ಇದೊಂದು ಕುಲ್ಮೆ ರೆಗ್ದಾರ್ ಗಂಡು, ಒಂದ್ ಎಂಟು ಅವರ್ ಚಿಲ್ಲರೆ ಆಡಿದೆ ನಮ್ಮ ಸುರೇಶ್ ಅಣ್ಣ ಮನೆಯಲ್ಲೇ ಉತ್ರಳ್ಳಿಯಲ್ಲಿ. ಯಾರು ಬಿಡೋರು ಇದ್ರೆ ಎತ್ಕೊಂಡೋಗಿ ಬಿಡ್ರಿ, ಈ ವರ್ಷಕ್ಕೆ ತುಂಬಾ ಒಳ್ಳೆ ಕ್ವಾಲಿಟಿ ಬರ್ಡ್ಸ್ ಇದು.
ಸ್ನೇಹಿತರೆ, ಇನ್ನೇನು ಟೂರ್ನಿಮೆಂಟ್ಗಳು ಹತ್ರ ಬರ್ತಾ ಇದೆ. ಎಲ್ಲ ಸೀಲ್ಗಳಿಗೆ ಬಿಡೋದಕ್ಕೆ ಎಲ್ಲ ತಯಾರಿ ಮಾಡ್ತಿರ್ತಾರೆ. ಕೆಲವ್ರಿಗೆ ಹಕ್ಕಿಗಳು ಕೊರತೆ ಇರುತ್ತೆ. ಸೊ ಬಿಡೋದಕ್ಕೆ ಅಂತ ಹಕ್ಕಿಗಳನ್ನ ಈಗ ಮುಸ್ತಾಕ್ ಪೆಟ್ ಶಾಪ್ ಅಲ್ಲಿ ತೋರಿಸ್ತೀನಿ ಅಂತ ಹೇಳಿದ್ದಾರೆ ನಮ್ಮ ಮುಸ್ತಾಕ್ ಅವರು. ಮತ್ತೆ ಬನ್ನಿ, ಈ ಸತಿ ಒಳ್ಳೆ ಕ್ವಾಲಿಟಿ ಆಗಿ ಬಿಡೋ ಅಂತ ಹಕ್ಕಿಗಳನ್ನ ತೋರಿಸ್ತೀನಿ ಅಂತ ಹೇಳಿದ್ದಾರೆ. ಬನ್ನಿ, ಯಾವ್ಯಾವ ಹಕ್ಕಿಗಳನ್ನ ಬಿಡ್ತಾರೆ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಹೇಗಿತ್ತು ಅಂತ ಅವ್ರು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ಬನ್ನಿ ಬಿಡೋದಕ್ಕೆ ಈ ತರ ಟೂರ್ನಿಮೆಂಟ್ಗಳಿಗೆ ಏಟ್ ಎತ್ಸಿರೋ ಹಕ್ಕಿಗಳನ್ನ ಈಗ ತೋರಿಸ್ತಾರೆ. ಬನ್ನಿ ನೋಡೋಣ.
ನಮಸ್ಕಾರ. ಇದೊಂದು ಫೀಮೇಲ್ ಇದೆ, ತಾಮ್ರಲ್ ತಿರಾವಲ್ ಬಣ್ಣ, ಕಲಂಕ ಫೀಮೇಲು, ಒಂಬತ್ತು ಕಳ್ಳಿ ಪಟ್ಟ ಹೆಣ್ಣು. ಬಿಡೋದಕ್ಕೂ ಒಳ್ಳೆ ಫೀಮೇಲು, ದೊಡ್ಡದ್ ಮಾಡ್ಕೊಂಡ್ರು ಒಳ್ಳೆ ಫೀಮೇಲು. ಕಣ್ ತೋರಿಸ್ತೀನಿ ನೋಡಿ, ಕಲಂಕದಲ್ಲಿ ಫುಲ್ ಬ್ಲೂ ಶೇಡ್ ಆಗಿರುತ್ತೆ ಹೆಣ್ಣು.
ವಿಂಗ್ಸ್ ಪ್ಯಾಟರ್ನ್
ಚಿಕ್ಕಮುತಿ ಇದೆ, ತಿರಾವಲ್ ಗಿರಿ ಇದೆ ನೋಡಿ. ಲೆಕ್ಕಾಚಾರಕ್ಕೆ ಡುಬಾಸ್ ಅಂತಾರೆ.
ಹ್ಮ್
ಮೀಡಿಯಂ ಬಾಲ ಅಗಲ ಹೆಣ್ಣು.
ಬೆಲೆ
ಇದು ಬಂದು ನಿಮ್ಗೆ ಸಾವಿರದ ಏಳ್ನೂರು ರೂಪಾಯಿ ಹೇಳ್ತಾ ಇದ್ದೀನಿ. ಸಬ್ಸ್ಕ್ರೈಬರ್ ಕಡೆಯಿಂದ ಬಂದ್ರೆ ಸಾವಿರದ ನಾನ್ನೂರು ರೂಪಾಯಿ ಕೊಡ್ತೀನಿ. ಫೀಮೇಲ್ ಇದು ಸಾವಿರದ ನಾನ್ನೂರು ರೂಪಾಯಿ ಕೊಡ್ತೀನಿ. ಇನ್ನೊಂದೊಂದು ಒಳ್ಳೆ ಸಬ್ಜಾ ಪಿಲಂಗ ಗಂಡು ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಇದೆಲ್ಲ ಏಟ್ ಗೀಟ್ ಎಲ್ಲ ಎತ್ತಿದೆ ಗಂಡುಗಳು, ತುಂಬಾ ಒಳ್ಳೆ ಗಂಡು. ಇದೊಂದು ಮೂರು ಅವರ್ ಚಿಲ್ಲರೆ ಆಡಿದೆ, ಹೊಸ ಏಟ್ ಎತ್ಕೊಂಡು. ಇವಾಗ ಒಂದೂವರೆ ದಸ್ತ ಗಂಡು, ಪಿಲಂಗ ಗಂಡು ತೋರಿಸ್ತೀನಿ ನೋಡಿ. ನೋಡಿ, ಇದು ಬಂದು ಎರಡ್ ಸಾವಿರ ರೂಪಾಯಿ ಹೇಳ್ತಾ ಇದ್ದೀನಿ, ಒಂದೂವರೆ ಸಾವಿರ ರೂಪಾಯಿಗೆ ಮಾಡಿ ಮುಗಿಸ್ಕೊಡ್ತೀನಿ ಸಬ್ಸ್ಕ್ರೈಬರ್ ಕಡೆಯಿಂದ ಬಂದ್ರೆ.
ಓಕೆ.
ಇನ್ನೊಂದು ಕತಂಗಂಡು ತೋರಿಸ್ತಾ ಇದ್ದೀನಿ, ಪಿಲಂಕಾನೆ ಅದನ್ನು. ಇದು ಆಡಿರೋ ಅಕ್ಕಿನೇ, ಬಾಜಿ ಎಲ್ಲ ಎತ್ತಿದೆ. ಈ ವರ್ಷಕ್ಕೆ ಬಿಡೋ ಅಕ್ಕಿಗಳು ತೋರಿಸ್ತಾ ಇರೋದು. ಇದು ಪಿಲಂಕಾನೆ.
ಇದು ಒಂದೂವರೆ ದಸ್ತ ಗಂಡು, ಬಾಲ ಮೀಡಿಯಮ್ ಆಗಿ ಅಗಲ ಇರುತ್ತೆ. ಇದ್ರ ಬೆಲೆ ಬಂದ್ಬಿಟ್ಟು ಸಾವಿರದ ಏಳ್ನೂರು ರೂಪಾಯಿ ಹೇಳ್ತಾ ಇದ್ದೀನಿ. ಸಬ್ಸ್ಕ್ರೈಬರ್ ಕಡೆಯಿಂದ ಬಂದರೆ ಸಾವಿರದ ನಾನ್ನೂರು ರೂಪಾಯಿಗೆ ಮಾಡಿಕೊಡ್ತೀನಿ.
ಓಕೆ.
ಇದೊಂದು ಕುಲ್ಮೆ ರೆಗ್ದಾರ್ ಗಂಡು, ಒಂದು ಎಂಟು ಅವರ್ ಚಿಲ್ಲರೆ ಆಡಿದೆ ನಮ್ಮ ಸುರೇಶ್ ಅಣ್ಣ ಮನೆಯಲ್ಲೇ ಉತ್ರಳ್ಳಿಯಲ್ಲಿ. ಯಾರು ಬಿಡೋರು ಇದ್ರೆ ಎತ್ಕೊಂಡೋಗಿ ಬಿಡ್ರಿ, ಈ ವರ್ಷಕ್ಕೆ ತುಂಬ ಒಳ್ಳೆ ಕ್ವಾಲಿಟಿ ಬರ್ಡ್ಸ್ ಇದು. ಇದು ಬಂದು ಒಳ್ಳೆ ಆಟ ಆಡಿದೆ, ತುಂಬ ಚೆನ್ನಾಗಿದೆ. ಕೆಳಗೆ ಮೇಲೆ ಎಲ್ಲ ಡೌ ಚೆನ್ನಾಗಿದೆ. ಬೇಕಾ ಬಿಡಂಗಿದ್ರೆ ಬಿಡಿ, ಎತ್ಕೊಂಡೋಗಿದ್ದು ಸೀಲ್ಗಳು ಸೇರೋರು. ಹಳೇ ಬಣ್ಣ ಕುಲ್ಮೆ ರೆಗ್ದಾರು. ಎತ್ಕೊಂಡೋಗಿ ಅಕ್ಕಿ ಬಿಟ್ಟು ಬಂದು ಹೇಳಿ ಸರ್. ಉರಿಬಾಲ. ಈ ಗಂಡು ಬಂದು ಮೂರು ಸಾವಿರ ರೂಪಾಯಿ ಹೇಳ್ತಾ ಇದ್ದೀನಿ. ಸಬ್ಸ್ಕ್ರೈಬರ್ ಕಡೆಯಿಂದ ಬಂದರೆ ಎರಡೂವರೆ ಸಾವಿರ ರೂಪಾಯಿ ಕೊಡ್ತೀನಿ. ಇನ್ನೊಂದು ಜಾಕ್ ಗಂಡು ತೋರಿಸ್ತಾ ಇದ್ದೀನಿ, ಕರೆಕಾಲ್ ಗಂಡು. ಒಂದು ನಾಲ್ಕು ಅವರ್ ಆಡಿದೆ ಇದೂ, ತುಂಬ ಒಳ್ಳೆ ಗಂಡು. ಒಂದೂವರೆ ದಸ್ತ ಗಂಡು ಇದನ್ನು, ಬಾಜಿ ಗೀಜೆಲ್ಲ ಎತ್ತಿದೆ. ಕಣ್ಣು ನೋಡಿ. ಇದು ಎರಡು ಸಾವಿರ ರೂಪಾಯಿ ಹೇಳ್ತಾ ಇದ್ದೀನಿ. Chetan ಅವ್ರ ಸಬ್ಸ್ಕ್ರೈಬರ್ ಕಡೆಯಿಂದ ಬಂದರೆ ಒಂದೂವರೆ ಸಾವಿರ ರೂಪಾಯಿಗೆ ಮಾಡಿ ಮುಗಿಸ್ಕೊಡ್ತೀನಿ. ಒಳ್ಳೆ ಗಂಡು. ಇದೊಂದು ಧೂಮಾರ್ ಎಗ್ದಾರ ಗಂಡು, ಒಳ್ಳೆ ಗಂಡು. ಇದು ಒಂದು ಏಳು ವರ್ಷ ಚಿಲ್ಲರೆ ಆಡಿದೆ. ಈ ವರ್ಷಕ್ಕೆ ಸೀಸನ್ಗೆ ಬಿಡೋರು ಎತ್ಕೊಂಡೋಗಿ ಬಿಟ್ಕೋಬೋದು. ತುಂಬ ಒಳ್ಳೆ ಅಕ್ಕಿ. ಕಣ್ ತೋರಿಸ್ತೀನಿ. ಧೂಮಾರ್ ಎಗ್ದಾರು. ಈ ಗಂಡು ಅಷ್ಟೇ ಮೂರು ಸಾವಿರ ರೂಪಾಯಿ ಹೇಳ್ತಾ ಇದ್ದೀನಿ. ಸಬ್ಸ್ಕ್ರೈಬರ್ ಕಡೆಯಿಂದ ಬಂದರೆ ಎರಡೂವರೆ ಸಾವಿರ ರೂಪಾಯಿಗೆ ಮುಗಿಸ್ಕೊಡ್ತೀನಿ. ಇದೊಂದು ಒಳ್ಳೆ ಗೇರ್ವ, ಒಂದೂವರೆ ದಸ್ತ ಗಂಡು, ತುಂಬ ಒಳ್ಳೆ ಅಕ್ಕಿ ಬಿಡೋದಿಕ್ಕೆ. ರೆಕ್ಕೆ ಇರೋದ್ರಿಂದ ತೋರ್ಸೋಕ್ಕಾಗ್ತಾ ಇಲ್ಲ, ಎದೋಳ್ಬಿಡ್ತಾ ಇದೆ. ಕೈಯಲ್ಲಿ ತೋರಿಸ್ತೀನಿ ನೋಡ್ಕೊಳ್ಳಿ.
ಒಳ್ಳೆ ಕಾರ್ಬನ್ ಶೇಡು,
ಓಕೆ ಓಕೆ ಬೆಲೆ
ಗೆರಿ ಎಲ್ಲ ಇದೆ. ಒಂದು ಕಡೆ ಕಟ್ಟಿದ್ದೀನಿ, ಉರಿಬಲ್ಲ. ಈ ಗಂಡು ಬಂದು ಸಾವಿರದ ಏಳ್ನೂರು ರೂಪಾಯಿ ಹೇಳ್ತಾ ಇದ್ದೀನಿ, ಸಾವಿರದ ಮುನ್ನೂರು ರೂಪಾಯಿಗೆ ಕೊಡ್ತೀನಿ ಸರ್ ಸಬ್ಸ್ಕ್ರೈಬರ್ ಕಡೆಯಿಂದ ಬಂದರೆ. ಒಂದು ರೇಗ್ದಾರ್ ಪಿಲ್ಲಂಗ ಗಂಡು, ತುಂಬ ಒಳ್ಳೆ ಗಂಡು. ಇದನ್ನು ಬಿಡೋದಿಕ್ಕೆ ಒಂಚೂರು ಬಾಜಿ ಜಾಸ್ತಿ ಬರುತ್ತೆ, ಕಂಟ್ರೋಲ್ ಮಾಡಿ ಬಿಟ್ಕೋಬೋದು. ಪಿಲ್ಲಂಕನೇ
ಹಾಂ ಬೆಲೆ ಸರ್?
ಬೆಲೆ ಬಂದ್ಬಿಟ್ಟು ಇದ್ರದ್ದು ಸಾವಿರದ ಏಳ್ನೂರು ರೂಪಾಯಿ ಹೇಳ್ತಾ ಇದ್ದೀನಿ. ಸಬ್ಸ್ಕ್ರೈಬರ್ ಕಡೆಯಿಂದ ಬಂದರೆ ಸಾವಿರದ ಮುನ್ನೂರು ರೂಪಾಯಿ ಕೊಡ್ತೀನಿ.
ಓಕೆ,
ಇದೊಂದು ಒಳ್ಳೆ ಸಬ್ಜಾ ಗಂಡು, ಇದು ಒಂದು ನಾಲ್ಕೂವರೆ ಅವರ್ ಆಡಿದೆ ಅಕ್ಕಿ, ನಾಲ್ಕು ಅವರ್ ಲೆಕ್ಕಾಚಾರ ಇರಲಿ. ಒಳ್ಳೆ ಗಂಡು,
ಹಿಡ್ಕೊಳ್ಳಿ.
ಒಳ್ಳೆ ಸಬ್ಜಾ ಗಂಡು, ಹೆವಿ ಲಂತು, ಬಾಜಿ ಗೀಜಿ ಎಲ್ಲ ತುಂಬ ಚೆನ್ನಾಗಿದೆ. ಒಂದು ನಾಲ್ಕು ಅವರ್ ಆಡಿದೆ ಗಂಡು. ಈ ಗಂಡು ಎರಡೂವರೆ ಸಾವಿರ ರೂಪಾಯಿ ಹೇಳ್ತಾ ಇದ್ದೀನಿ. ಸಬ್ಸ್ಕ್ರೈಬರ್ ಕಡೆಯಿಂದ ಬಂದರೆ ಎರಡು ಸಾವಿರ ರೂಪಾಯಿ ಕೊಡ್ತೀನಿ. ಒಳ್ಳೆ ಸಬ್ಜಾ ರೇಗ್ದಾರ್ ಗಂಡು, ತುಂಬ ಒಳ್ಳೆ ಅಕ್ಕಿ. ಇದು ಒಂದು ನಾಲ್ಕು ಅವರ್ ಆಡಿದೆ ಅಕ್ಕಿ. ಎತ್ಕೊಂಡೋಗಿ ಬಿಡೋರು ಬಿಟ್ಕೋಬೋದು, ಸೀಸನ್ಗೆ ಕೆಲ್ಸಕ್ಕಾಗತ್ತೆ. ಅಕ್ಕಿ ಹಿಡ್ದು ಕಣ್ ತೋರಿಸ್ತೀನಿ. ಒಳ್ಳೆ ರೇಗ್ದಾರು. ಇದ್ರದ್ದು ಬೆಲೆ ಬಂದ್ಬಿಟ್ಟು ಎರಡೂವರೆ ಸಾವಿರ ರೂಪಾಯಿ ಹೇಳ್ ಎರಡು ಸಾವಿರ ರೂಪಾಯಿ ಕೊಡ್ತೀನಿ ಸರ್ ಈ ಗಂಡು ಅಷ್ಟೇ. ಎದೋಳ್ ಬಿಡ್ತಾ ಇದೆ, ತೋರ್ಸೋಕ್ಕಾಗಲ್ಲ, ಹಿಂಗೆ ಹಿಡ್ಕೊತೀನಿ.
ಹಂಗೆ ಹಾಂ, ಎರಡು ಸಾವಿರ ರೂಪಾಯಿ.
ಹಾಂ, ಎರಡು ಸಾವಿರ ರೂಪಾಯಿ ಆಗುತ್ತೆ.
ಓಕೆ
ಇದೊಂದು ಒಳ್ಳೆ ಚೀನಿ ಗಂಡು, ಅಕ್ಕಿ ಎದೋಳ್ ಬಿಡ್ತಾ ಇದೆ, ಅದಕ್ಕೆ ತೋರ್ಸೋಕ್ಕಾಗ್ತಾ ಇಲ್ಲ. ನಾಲ್ಕು ಅವರ್ ಚಿಲ್ಲರೆ ಆಡಿದೆ ಅಕ್ಕಿ, ಒಳ್ಳೆ ಅಕ್ಕಿ. ಇದು ಕಣ್ ತೋರಿಸ್ತೀನಿ ನೋಡಿ, ನಿಂತ್ಕೊಂತಲ್ಲ, ಗಾಬರಿ ಇದೆ ಅಕ್ಕಿ, ಎದ್ಬಿಡ್ತಾ ಇದೆ. ಪ್ಯಾಟರ್ನ್ ನೋಡಿ. ಈ ಅಕ್ಕಿನೂ ಅಷ್ಟೇ ಎರಡು ಸಾವಿರ ರೂಪಾಯಿ ಹೇಳ್ತಾ ಇದ್ದೀನಿ. ಸಾವಿರದ ಎಂಟುನೂರು ರೂಪಾಯಿ ಸಬ್ಸ್ಕ್ರೈಬರ್ ಕಡೆಯಿಂದ ಬಂದರೆ ಕೊಟ್ಬಿಡ್ತೀನಿ.
ಓಕೆ.
ಒಳ್ಳೆ ಗಂಡು.